Welcome back to my YouTube channel. ನಾವು ಇವತ್ತು ಲಂಚ್ಗೆ ಮಧ್ಯಾಹ್ನ ಟೌನ್ ಪ್ಯಾಲೇಸ್ ಬಂದಿದ್ದೀವಿ. ಆ, ಇಲ್ಲೇ ಊಟ ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ಬನ್ನಿ ನಿಮ್ಗೆ ಯಾವ ರೀತಿಯಾಗೈತಿ ಹೋಟೆಲ್, ಏನು ಸ್ಪೆಷಾಲಿಟಿ ಅದಾವು ಇಲ್ಲೆಲ್ಲ ಅಂತ ಹೇಳಿ. ನೋಡ್ರಿ, ಟೌನ್ ಪ್ಯಾಲೇಸ್ ಇದು. ಒಳಗೆಲ್ಲ ಮಸ್ತ್ ಡೆಕೋರೇಷನ್ ಎಲ್ಲ ಚಂದ ಐತಿ, ಫುಡ್ ಫೆಸಿಲಿಟಿನೂ ಚೆನ್ನಾಗೈತಿ. ಇದು ಎಂಟ್ರೆನ್ಸ್ ಬಂದ ತಕ್ಷಣ ಇಲ್ಲಿ ಈ ರೀತಿಯಾಗಿ ಡೆಕೋರೇಷನ್ ಮಾಡ್ಯಾರ. ಇಲ್ಲೆಲ್ಲ ಚಿಕ್ಕ ಮಕ್ಕಳಿಗೆ ಆಟ ಆಡಕ್ಕೆ ಇದು ರೀತಿಯಾಗಿ ನೋಡ್ರಿ, ಇಲ್ಲೆಲ್ಲ ಎಷ್ಟು ಚಂದ ಚಿಕ್ಕ ಮಕ್ಕಳೆಲ್ಲ ಆಟ ಆಡಕತ್ತಾರ. ಮತ್ತೆ ಇದು ಬರ್ತ್ಡೇ ಹಾಲ್ ಇದು.
ಈ ಕಡೆ ಬಾ.
ಹ್ಮ್
ಆರಾಮ.
ಎಲ್ಲ ಫ್ಯಾಮಿಲಿನೂ ಕೊಡ್ಬೋದು. ಚೆನ್ನಾಗೈತೆ ಎಲ್ಲ ಸಿಸ್ಟಮ್ ಐತಿ. ಫ್ರೆಂಡ್ಸ್, ನಾವೀಗ ನಾವು ಏನೇನು ಬೇಕಂತ ಹೇಳಿ ಫುಡ್ಡೆಲ್ಲ ಆರ್ಡ್ರ್ ಮಾಡಿದ್ವಿ. ಇನ್ನೇನು ಸ್ವಲ್ಪ ಟೈಮ್ ತೊಗೊಳ್ತಾ ಇದು ಬರೋಕೆ ಲೇಟ್ ಆಗುತ್ತೆ ಎಲ್ಲ ಮಾಡೋಕೆ. ಹಿಂದೆ ನೋಡಿರಿ, ನಾನು ಬ್ಯಾಕ್ ಸೈಡ್ ಎಷ್ಟು ಚಂದೆಲ್ಲ ಪೇಂಟಿಂಗ್ ಮಾಡ್ಯಾರ. ಇಲ್ಲೆಲ್ಲ ಪೇಂಟಿಂಗ್ನು ಚಂದ ಐತಿ ಮತ್ತು ಏನು ನ್ಯಾಚುರಲ್ ವಾತಾವರಣ ಐತಿ ಇಲ್ಲಿ. ಏಕೆಂದ್ರೆ ಗಿಡ ಅದೆಲ್ಲ ಭಾಳ ಬೆಳ್ಸ್ಯಾರ. ಮತ್ತು ಎಲ್ಲ ಹಿಂದ್ಗಡೆ ನೋಡ್ರಿ, ಇಲ್ಲಿ ಎಷ್ಟು ಫುಲ್ ಆಗ್ಯಾವ ಇಲ್ಲೆಲ್ಲ. ಭಾಳ ಜನ ಬರ್ತಾರೆ ಇಲ್ಲಿ ಊಟಕ್ಕೆ. ಇನ್ನೇನು ಬ್ಯಾಟಿಂಗ್ ಶುರು ಮಾಡೋದಷ್ಟ ನಾವು ಬರೋಣ. ಎಷ್ಟೆಲ್ಲ ಸಿಸ್ಟಮೆಟಿಕ್ ಇಟ್ಟಿದ್ದಾರೆ ಇಲ್ಲೆಲ್ಲ.
ಫ್ರೆಂಡ್ಸ್, ಇಲ್ಲಿ ಕ್ಲೈಮೇಟ್ ನೋಡ್ರಿ, ಎಷ್ಟು ತಂಪು ವಾತಾವರಣ ಬಿಟ್ಟೈತಿ. ಏನು ಇನ್ನೇನು ಮಳೆ ಆಗ್ತೈತೇನೋ ಅನ್ನೋ ಹಂಗೆ ಬಿಟ್ಟೈತಿ, ಬಟ್ ಮಳೆ ಆಗಂಗಿಲ್ಲ. ಅದು ಭ್ರಮೆ ನಮ್ಮದು. ಯಾಕಂದ್ರೆ ನಾವು ಬಿಜಾಪುರ್ನಾಗ ಮಳೆ ಆಗೋದು ಸುಳ್ಳೈತಿ. ಬರೀ ಈ ಥರ ಕ್ಲೈಮೇಟ್ ಆಗ್ತೈತಿ. ಮತ್ತು ಹೊಳ್ಳಿ ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಸ್ತೈತಿ. ಗಾಳಿಗೆ ಕೇ ಎರಡು ಮಾತು ಹೇಳೋಕ್ಕಾಗಂಗಿಲ್ಲ, ನಿಂತರು ಮನುಷ್ಯರು ಹಾರ್ಕೊಂಡು ಹೋಗ್ತಾರೆ, ಹಂಗೈತಿ ಗಾಳಿ.
ಊಟ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಇತ್ತು. ತಿಂದರೆ ಇನ್ನೂ ತಿನ್ಬೇಕು ಅನಿಸ್ತೈತಿ. ನೆಕ್ಸ್ಟ್ ಟೈಮ್ ಯಾರಾದರೂ ಬಂದು ಬೇಕಿದ್ರೆ ಅಲ್ಲಿ ಟೇಸ್ಟ್ ನೋಡಿರಿ. ನನಗಂತೂ ಭಾಳ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಮತ್ತೊಂದು ಸರ್ತಿ ಅಲ್ಲೇ ಊಟಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡೀನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಫಾಲೋ ಮಾಡಿ.
ಬಾಯ್ ಬಾಯ್, ಟಾಟಾ.